ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾನು ಕೇವಲ ನಿಮಗೆ ಅಂದರೆ ಕೇವಲ ರೈತರಿಗೆ ಮಾತ್ರ ಮುಖ್ಯಮಂತ್ರಿ ಅಲ್ಲ, ಈ ರಾಜ್ಯದ ಮೂರುವರೆ ಕೋಟಿ ಜನರಿಗೆ ನಾನು ಮುಖ್ಯಮಂತ್ರಿ. ಕೇವಲ ನಿಮ್ಮ ಒಬ್ಬರ ಬೇಡಿಕೆಯನ್ನು ಈಡೇರಿಸಿದರೆ ಆಗೋದಿಲ್ಲ, ಇಡೀ ರಾಜ್ಯದ ಜನರ ದುಃಖ ದುಮ್ಮಾನಗಳನ್ನು ನಿವಾರಣೆ ಮಾಡಬೇಕಾದಂಥ ಜವಾಬ್ದಾರಿ ನನ್ನ ಮೇಲಿದೆ ಅಂತ ಹೇಳಿದ್ದಾರೆ ಕಾಮಿಡಿಯನ್ ಕಿಂಗ್ ಭಗವಂತ್ ಸಿಂಗ್ ಮಾನ್, ಪಂಜಾಬದ ಮುಖ್ಯಮಂತ್ರಿ. ನೋಡಿ, ಯಾವ ಭಗವಂತ್ ಸಿಂಗ್ ಮಾನ್ ಎರಡು ಸಾವಿರದ ಇಪ್ಪತ್ತೆರಡರ ಪಂಜಾಬ್ ಚುನಾವಣೆಯ ಸಂದರ್ಭದಲ್ಲಿ ನಾನು ಅಧಿಕಾರಕ್ಕೆ ಬಂದ ಮೂರೇ ಮೂರು ದಿನಗಳಲ್ಲಿ ನಿಮ್ಮ ಒಂದೊಂದು ಆಹಾರದ ಕಾಳಿಗೆ ಎಂ ಎಸ್ ಪಿ ಬೆಲೆಯನ್ನು ಕೊಡ್ತೀನಿ ಅಂತ ಹೇಳಿದರು, ಬೆಂಬಲ ಬೆಲೆಯನ್ನು ಘೋಷಿಸ್ತೀನಿ ಅಂತ ಹೇಳಿದರು. ಅದೇ ಭಗವಂತ್ ಸಿಂಗ್ ಮಾನ್ ನಾನೀಗ ಕೇವಲ ನಿಮ್ಮ ಮುಖ್ಯಮಂತ್ರಿ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾವ ರೀತಿ ಕಾಲ ಬದಲಾವಣೆಯಾಗಿದೆ, ರಾಜಕೀಯ ಪಡಸಾಲೆಯಲ್ಲಿ ಯಾವ ರೀತಿಯ ವಾತಾವರಣ ಸೃಷ್ಟಿಯಾಗ್ತಾ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಮಾರ್ಚ್ ಐದನೇ ತಾರೀಕಿಗೆ ಅರವಿಂದ್ ಕೇಜ್ರಿವಾಲ್ ಅವರು ವಿಪಶ್ಯನ ಎನ್ನುವಂಥ ಧ್ಯಾನ ಶಿಬಿರಕ್ಕೆ ಹೋದರು, ಹೋಶಿಯಾರ್ಪುರ ಹತ್ತಿರದ ಆನಂದ್ಗಡಿಗೆ. ಈಗ ಅದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಇವರು ಹೋಗಿರೋದು ವಿಪಾಸನಾ ಕೋರ್ಸ್ಗೆ ಅಲ್ಲ, ಇವರು ಅಲ್ಲಿ ರಾಜಕೀಯ ಮಾಡಲಿಕ್ಕೆ ಹೋಗಿದ್ದಾರೆ ಅಂತ. ನೀವು ಸ್ವಲ್ಪ ಹಿಂದೆ ಹೋಗ್ಬೇಕು. ಎರಡು ಸಾವಿರದ ಇಪ್ಪತ್ತೊಂದರ ಈಚೆಗೆ ಶುರುವಾದಂಥ ಈ ರೈತರ ಹೋರಾಟವನ್ನು, ಅಂದರೆ ದಲ್ಲಾಳಿಗಳ ಹೋರಾಟವನ್ನು ನೆನಪು ಮಾಡ್ಕೊಳ್ಳಿ. ಆ ಸಂದರ್ಭದಲ್ಲಿ ಪಂಜಾಬ್ ಹರಿಯಾಣ ಹೈಕೋರ್ಟ್ ಹೇಳುತ್ತೆ, ಈ ರೀತಿ ಟಿಲ್ಲರ್ಗಳನ್ನು, ಟ್ರ್ಯಾಕ್ಟರ್ಗಳನ್ನು ನ್ಯಾಷನಲ್ ಹೈವೇನಲ್ಲಿ ತೆಗೆದುಕೊಂಡು ಹೋಗುವ ಹಾಗಿಲ್ಲ ಅಂತ ನೀವು ಸರ್ಕಾರಕ್ಕೆ ನಿರ್ದೇಶನವನ್ನು ನೀಡುತ್ತೆ, ಆ ರೀತಿ ಅವಕಾಶ ಮಾಡಿಕೊಡಬೇಡಿ ಅಂತ. ಅವಾಗ ಆಮ್ ಆದ್ಮಿ ಪಕ್ಷ ಹೇಳಿದ್ದೇನು ಅಂದರೆ, ರೈತರು ತಮಗೆ ತಾವಾಗಿಯೇ ಈ ರೀತಿ ಹೆದ್ದಾರಿಯಲ್ಲಿ ಹೋಗುವಾಗ ನಾವು ಅವರಿಗೆ ತಡೆಯಲಿಕ್ಕಾಗತ್ತಾ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, ಸಿಂಘು ಬಾರ್ಡರ್ನಲ್ಲಿ ಅವರಿಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಸ್ವತಃ ಅರವಿಂದ್ ಕೇಜ್ರಿವಾಲ್ ಮಾಡಿಕೊಡ್ತಾರೆ. ಜೊತೆಗೆ ಮನೀಶ್ ಸಿಸೋಡಿಯಾ ಅಲ್ಲಿಯೇ ಟೆಂಟ್ ಹಾಕಿಕೊಂಡು ಅವರಿಗೆ ಬೇಕಾದಂಥ ಸವಲತ್ತುಗಳನ್ನು ಪೂರೈಸುವಂಥ ಕೆಲಸ ಮಾಡ್ತಾರೆ. ಅರವಿಂದ್ ಕೇಜ್ರಿವಾಲ್ ಸ್ವತಃ ತಾವೇ ಸಿಂಘು ಬಾರ್ಡರ್ಗೆ ಹೋಗಿ ಈ ಹೋರಾಟಗಾರರಿಂದರ ಆಂದೋಲನ ಜೀವಿಗಳು ಅವ್ರನ್ನ ಭೇಟಿಯಾಗಿ ಮಾತುಕತೆ ನಡೆಸ್ತಾರೆ. ನೀವೊಬ್ಬ ಮುಖ್ಯಮಂತ್ರಿಯಾಗಿ, ದಿಲ್ಲಿ ಮುಖ್ಯಮಂತ್ರಿಯಾಗಿ ಹೀಗೆ ಪ್ರತಿಭಟನೆ ಮಾಡೋರ ಹತ್ರ ಹೋಗಿ ಮಾತಾಡುವ ಅಗತ್ಯ ಇತ್ತ, ಕೇಂದ್ರ ಸರ್ಕಾರದ ವಿರುದ್ಧ ಅವರು ಸಂಘರ್ಷ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ನಿಮ್ಮ ಅಗತ್ಯ ಇತ್ತ ಅಂತ ಕೇಳಿದಾಗ ಆವಾಗ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ನೋಡಿ, ನಾನೊಬ್ಬ ಮುಖ್ಯಮಂತ್ರಿಯಲ್ಲಿ ಆಗಿ ಇಲ್ಲಿಗೆ ಬಂದಿಲ್ಲ, ನಾನು ಒಬ್ಬ ರೈತರ ಪರವಾಗಿ ಒಬ್ಬ ವ್ಯಕ್ತಿಯಾಗಿ ನಾನಿಲ್ಲಿ ಬಂದು ಅವ್ರನ್ನ ಭೇಟಿಯಾಗಿದ್ದು ಅಂತ. ಆದರೆ ಇವತ್ತು ಅದೇ ರೈತರು ಇವರಿಗೆ ಶತ್ರುಗಳಾಗಿ ಕಾಣಿಸ್ತಾ ಇದ್ದಾರೆ ಮತ್ತು ಅದೇ ರೈತರುಗಳನ್ನು ಅರವಿಂದ್ ಕೇಜ್ರಿವಾಲ್ ದಾಳವಾಗಿ ಬಳಸಿಕೊಂಡು ಭಗವಂತ್ ಸಿಂಗ್ ಮಾನ್ ಅವರ ಸರ್ಕಾರವನ್ನು ಕೆಡವಲಿಕ್ಕೆ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ, ಕುತಂತ್ರವನ್ನು ಮಾಡ್ತಾ ಇದ್ದಾರೆ.
ನೋಡಿ, ಯಾವ ಶಂಭು ಬಾರ್ಡರ್, ಹರಿಯಾಣದಿಂದ ಬರುವಂಥ ಶಂಭು ಬಾರ್ಡ್ರು, ಅಲ್ಲಿ ರೈತರ ಹೋರಾಟ. ಈ ಕಡೆ ಪಂಜಾಬದಲ್ಲಿ ಚಂಡೀಗಢಕ್ಕೆ ಏಳು ದಿನಗಳ ಕಾಲ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಲಿಕ್ಕೆ ಮೊದಲ ಏಳು ದಿನ ಶುರು ಮಾಡ್ತೀವಿ, ಆಮೇಲೆ ಅದನ್ನು ಮುಂದುವರಿಸ್ತೀವಿ ಅಂತ ಹೇಳಿದ್ದಕ್ಕೆ ಅಲ್ಲಿ ಒಂದು ಪ್ರತಿಭಟನೆ ಶುರುವಾಗುತ್ತೆ. ಎರಡೂ ಬೇಡಿಕೆಗಳು ನೋಡಲಿಕ್ಕೆ ಮೇಲ್ನೋಟಕ್ಕೆ ಒಂದೇ ರೀತಿಯದಾದಂಥ ಬೇಡಿಕೆಗಳನ್ನ ಇಟ್ಕೊಂಡು ಮಾಡ್ತಾ ಇರುವಂಥ ಹೋರಾಟ. ಇಲ್ಲಿ ಭಗವಂತ್ ಸಿಂಗ್ ಮಾನ್ ಹೇಳ್ತಾರೆ, ನೀವು ಚಕ್ಕಾ ಜಾಮು, ರೈಲ್ ರೋಕೋ, ರಸ್ತೆ ಬಂದ್ ಮಾಡೋದು ಇದನ್ನೆಲ್ಲ ನಾನು ಸಹಿಸ್ಲಿಕ್ಕಾಗಲ್ಲ, ಜನರಿಗೆ ಉಪಟಳವನ್ನು ಕೊಡುವುದನ್ನು ನಾನು ಸಹಿಸುವುದಿಲ್ಲ ಅಂತ ಹೇಳ್ತಾರೆ. ಎಲ್ಲ ಕಡೆ ಬ್ಯಾರಿಕೇಡ್ ಹಾಕ್ತಾರೆ. ಚಂಡೀಗಢದ ಸೆಕ್ಟರ್ ನಂಬರ್ ಮೂವತ್ನಾಲ್ಕಕ್ಕೆ ಹೋಗಲಾರದ ಹಾಗೆ ಬಂದೋಬಸ್ತ್ ಮಾಡುವಂತೆ ಪೊಲೀಸರಿಗೆ ತಾಕೀತನ್ನು ಮಾಡ್ತಾರೆ. ಭಗವಂತ್ ಸಿಂಗ್ ಮಾನ್ ಯಾಕೆ ಹಂಗೆ ಮಾಡಿದರು? ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ, ಇದು ರೈತರ ಹೋರಾಟವಲ್ಲ, ನನ್ನನ್ನು ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸಲಿಕ್ಕೆ ಅರವಿಂದ್ ಕೇಜ್ರಿವಾಲ್ ಹೆಣೆದಿರುವಂಥ ಟೂಲ್ ಕಿಟ್ ಇದು ಅಂತ. ಹಾಗಾದರೆ ಯಾರಿದ್ದಾರೆ ಇದ್ರ ಹಿಂದೆ? ಇವರ ಚಾಯ್ಸ್ ಯಾವುದು, ಆಯ್ಕೆ ಯಾವುದು ಅರವಿಂದ್ ಕೇಜ್ರಿವಾಲ್ ಅವ್ರದ್ದು? ಅರವಿಂದ್ ಕೇಜ್ರಿವಾಲ್ ಆಯ್ಕೆ ಯಾವುದಾದ್ರೂ ಆಗಿರಬಹುದು, ಆದರೆ ಯಾರು ಭಗವಂತ್ ಸಿಂಗ್ ಮಾನ್ ವಿರುದ್ಧ ಬಂಡಾಯವನ್ನು ಹೂಡಿದ್ದಾರೋ ಅವರ ಧ್ವನಿಯನ್ನು ಅಡಗಿಸುವುದರಲ್ಲಿ ಅರವಿಂದ್ ಕೇಜ್ರಿವಾಲ್ ಯಶಸ್ವಿ ಅಡಗಿಸುವಲ್ಲಿ ಯಾವುದೇ ಕಾರಣಕ್ಕೂ ಪ್ರಯತ್ನವನ್ನು ಮಾಡ್ತಾ ಇಲ್ಲ ಅನ್ನೋದು ಮಾತ್ರ ಸ್ಪಷ್ಟ. ಯಾರ ಆ ವ್ಯಕ್ತಿ? ಅಮೃತಸರದ ಉತ್ತರದಲ್ಲಿರುವಂಥ ವಿಧಾನಸಭಾ ಕ್ಷೇತ್ರ, Amritsar north constituency, assembly constituency, ಅಲ್ಲಿರುವಂಥ ಕುಂವರ್ ಪ್ರತಾಪ್ ಸಿಂಗ್ ಅನ್ನುವಂಥ ಶಾಸಕ. ಭಗವಂತ್ ಸಿಂಗ್ ಮಾನ್ ಅವರನ್ನೇ ಮುಂದುವರಿಸಿದ್ದೆ ಆದರೆ ಎರಡು ಸಾವಿರದ ಇಪ್ಪತ್ತೇಳರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಬಹಳ ಘೋರವಾದಂಥ ಸೋಲು ಉಂಟಾಗತ್ತೆ ಅಂತ ಈತ ಬಹಿರಂಗವಾಗಿ ಎಲ್ಲ ಕಡೆ ಸಾರ್ತಾ ಇದ್ದಾರೆ ಈ ಕುಂವರ್ ಪ್ರತಾಪ್ ಸಿಂಗ್. ಯಾವಾಗಲೂ ಈ ರೀತಿ ಭಿನ್ನಮತ ಇದ್ದಂಥ ಸಂದರ್ಭದಲ್ಲಿ ಒಂದು ಪಕ್ಷದ ಸಂಯೋಜಕ, ಪಾರ್ಟಿಯ ಕನ್ವೀನರ್ ಏನು ಮಾಡಬೇಕು? ಅಂತರ ಅಂಥವರ ಧ್ವನಿಯನ್ನು ಅಡಗಿಸುವಂಥ ಕೆಲಸ ಮಾಡಬೇಕು, ಇಲ್ಲ ಭಿನ್ನಮತ ಏಳಲಾರದ ಹಾಗೆ ಮಾಡಬೇಕಾದಂಥ ಮಾತುಕತೆಯನ್ನು ನಡೆಸಬೇಕು. ಆದರೆ ಮಜಾ ನೋಡ್ತಾ ಇರೋದು ಸ್ವತಃ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ಗೆ ಒಂದು ಸ್ಪಷ್ಟವಾಗಿ ಗೊತ್ತಿದೆ, ಏನಪ್ಪ ಅಂತಂದರೆ, ತನ್ನ ಒಂದು ವೇಳೆ ಭಗವಂತ್ ಸಿಂಗ್ ಮಾನ್ ಏನಾದರೂ ಗಟ್ಟಿಮುಟ್ಟಾಗಿ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಬ ಪಂಜಾಬದ ಮುಖ್ಯಮಂತ್ರಿಯಾಗಿ ಮುಂದುವರೆದು ಬಿಟ್ಟರೆ ತನಗೆ ಭವಿಷ್ಯವಿರೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ಹೀಗಾಗಿ ಆತನನ್ನು ಅಲ್ಲಾಡಿಸಲಿಕ್ಕಾಗಿ ಒಂದು ಕಡೆ ವಿಭವ್ ಕುಮಾರ್, ಮತ್ತೊಂದು ಕಡೆ ರಾಘವ್ ಚಡ್ಡಾ, ಮತ್ತೊಂದು ಕಡೆ ವಿಜಯ್, ಮೂರು ಮೂರು ಜನರನ್ನು ಕೂಡಿಸಿ ಆತನಿಗೆ ಘೇರಾವ್ ಮಾಡುವ ಹಾಗೆ ಮಾಡಿ ಸರ್ಕಾರಿ ಯಂತ್ರ ನಡೆಸಲಾರದ ಹಾಗೆ ನಿರಂತರವಾಗಿ ಕಿರುಕುಳವನ್ನು ಕೊಡ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್. ಒಂದು ಕಡೆ ರೈತರ ಪ್ರತಿಭಟನೆ, ಎರಡನೇದ್ದು ನಡೀತಾ ಇರುವಂಥ ಒಂದು ದೊಡ್ಡ ಅಭಿಯಾನ ನಡೀತಾ ಇದೆ ಪಂಜಾಬ್ನಲ್ಲಿ. ಯಾವ ಡ್ರಗ್ ಮಾಫಿಯಾ ಇದೆ ಅದನ್ನು ಸಂಪೂರ್ಣವಾಗಿ ಮೂಲೋತ್ಪಾಟನೆ ಮಾಡುವಂಥ ಕೆಲಸಕ್ಕೆ ಗೃಹ ಇಲಾಖೆ, ಕೇಂದ್ರ ಗೃಹ ಸಚಿವಾಲಯ ಬಹಳ ಕಟ್ಟುನಿಟ್ಟಾದಂಥ ಕಠಿಣ ಕಠಿಣ ಕ್ರಮ ಕೈಗೊಳ್ಳಲಿಕ್ಕೆ ನಿರ್ದೇಶನವನ್ನು ನೀಡಿದೆ ಪಂಜಾಬ್ ಸರ್ಕಾರಕ್ಕೆ. ಆ ಕೆಲಸವನ್ನು ಭಗವಂತ್ ಸಿಂಗ್ ಮಾಡಬೇಕಾದ ಅನಿವಾ ಅನಿವಾರ್ಯತೆ ಇದೆ. ಆದರೆ ಈ ಕೆಲಸದ ಕ್ರೆಡಿಟನ್ನು ತೆಗೆದುಕೊಳ್ತಾ ಇರೋರು ಅರವಿಂದ್ ಕೇಜ್ರಿವಾಲ್. ಪ್ರತಿ ಜಾಹೀರಾತಿನಲ್ಲಿ ನನ್ನಿಂದಾಗಿ ಇವತ್ತು ಈ ರೀತಿಯದಾದಂಥ ಡ್ರಗ್ ಮಾಫಿಯಾವನ್ನು ಸಂಪೂರ್ಣವಾಗಿ ತೊಲಗಿಸುವಂಥ ಕೆಲಸ ನನ್ನಿಂದಾಗಿ ನಡೀತಾ ಇದೆ ಅಂತ ಜಾಹೀರಾತನ್ನು ಹಾಕ್ಕೊಳ್ತಾ ಇದ್ದಾರೆ. ಅಂದರೆ ಅವರಿಗೆ ಭಗವಂತ್ ಸಿಂಗ್ ಮಾನ್ ಅಲ್ಲಿ ವಿಜೃಂಭಿಸುವುದು ಬೇಡವಾಗಿದೆ ಮತ್ತು ಹೇಗಾದರೂ ಮಾಡಿ ಆ ಜಾಗಕ್ಕೆ ಒಬ್ಬ ಡಮ್ಮಿ ಕ್ಯಾಂಡಿಡೇಟನ್ನು ಕೂಡಿಸ್ಬೇಕು ಅನ್ನೋದು ಅರವಿಂದ್ ಕೇಜ್ರಿವಾಲ್ ಅವರ ಲೆಕ್ಕಾಚಾರ ಆಗಿದೆ. ನಿಮಗೆ ಗೊತ್ತು, ಈತ ಯಾರು ಪಕ್ಷವನ್ನು ಕಟ್ಟಲಿಕ್ಕೆ ಕಾಣ್ ಕಾರಣೀಭೂತರಾದ್ರಲ್ಲ, ಒಂದು ಕೋಟಿ ರೂಪಾಯಿ ಕೊಟ್ಟು ಪಕ್ಷವನ್ನು ರಿಜಿಸ್ಟರ್ ಮಾಡಲಿಕ್ಕೆ ಕಾರಣೀಭೂತ ಆಗಿದ್ದು ಅವತ್ತಿನ ಕಾಲದಲ್ಲಿ ಶಾಂತಿಭೂಷಣ್, ತದನಂತರ ಆತನ ಪುತ್ರ ಪ್ರಶಾಂತ್ ಭೂಷಣ್, ಅದಾದ ಮೇಲೆ ದೇವೇಂದ್ರ ಯಾದವ್, ಪ್ರತಿಯೊಬ್ಬರನ್ನೂ ಪಕ್ಷದಿಂದ ಕಿತ್ತಿ ಒಗೆದಂಥ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್. ಬೇರೆ ಯಾರೂ ಕೂಡ ಅಸ್ತಿತ್ವದಲ್ಲಿ ಇರಲಾರ್ದ ಹಾಗೆ ಪಕ್ಷದಲ್ಲಿ ತನ್ನದೇ ಚಕ್ರಾಧಿಪತ್ಯ ನಡೆಯುವ ಹಾಗೆ, ನಿರಂಕುಶ ಪ್ರಭುತ್ವ ನಡೆಯುವ ಹಾಗೆ ನೋಡಿಕೊಂಡಂಥ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್. ಈಗ ಆತ ಇನ್ನೊಬ್ಬ ಮುಖ್ಯಮಂತ್ರಿ ಇನ್ನೊಂದು ರಾಜ್ಯದಲ್ಲಿ ತನ್ನದೇ ಪಕ್ಷದಿಂದ ಇರೋದಕ್ಕೆ ಆಸ್ಪದವನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯವಾ? ಇದು ಈ ಕಾಮಿಡಿಯನ್ಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಭಗವಂತ್ ಸಿಂಗ್ ಮಾನ್ಗೆ. ಹೀಗಾಗಿ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಹೇಗೆ ತನ್ನ ದಾರಿಯಿಂದ ಪಕ್ಕಕ್ಕೆ ಸರಿಸುವುದು ಅನ್ನುವುದರ ಕುರಿತಾಗಿ ಲೆಕ್ಕಾಚಾರವನ್ನು ಭಗವಂತ್ ಸಿಂಗ್ ಮಾಡ್ತಾ ಇದ್ ಮಾನ್ ಮಾಡ್ತಾ ಇದ್ದಾರೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.